ಈ ಶ್ಲೋಕಗಳೇ ನಿಮ್ಮ ಜೀವನಕ್ಕೆ ಪ್ರೇರಣೆ. ಅವಮಾನ. ಅವಮಾನದಿಂದ ತುಂಬಿರುವ ಜೀವನವು ಸಾವಿಗಿಂತಲೂ ಹೆಚ್ಚು ನೋವನ್ನು ಉಂಟು ಮಾಡುತ್ತದೆ. ಸ್ವಂತ ಲಾಭ. ಸ್ವಂತ ಲಾಭಕ್ಕಾಗಿ ತಮ್ಮ ಗೌರವವನ್ನು ತ್ಯಾಗ ಮಾಡಲು ಹಿಂಜರಿಯದವರು ನರಿಗಳಂತೆ. ಆತ್ಮಗೌರವ. ಯಾವುದೇ ಕೆಲಸಕ್ಕೆ ಆತ್ಮಗೌರವವನ್ನು ಪಣಕ್ಕಿಡುವ ಬದಲು ಸಾವನ್ನು ಒಪ್ಪಿಕೊಳ್ಳುವುದು ತುಂಬ ಉತ್ತಮ. ಬಡತನ. ಅವಮಾನದ ಬದುಕಲ್ಲಿ ಸಾಯುವುದಕ್ಕಿಂತ ಬಡತನದ ಜೀವನದಲ್ಲಿ ಬದುಕುವುದು ತುಂಬ ಉತ್ತಮ. ಸ್ವಾಭಿಮಾನ. ನಿಮ್ಮ ಸ್ವಾಭಿಮಾನದೊಂದಿಗೆ ಎಂದಿಗೂ ರಾಜಿ ಮಾಡಿಕೊಳ್ಳಬೇಡಿ. ಅದು ನಿಮ್ಮ ಜೀವನದ ದೊಡ್ಡ ಆಸ್ತಿ. ಸಮಾಜದಲ್ಲಿ ಗೌರವ. ಸ್ವಾಭಿಮಾನದಿಂದ ಬದುಕುವವನು ಸಮಾಜದಲ್ಲಿ ಗೌರವಕ್ಕೆ ಪಾತ್ರನಾಗುತ್ತಾನೆ, ಸಹಾಯ ಮಾಡುತ್ತಾನೆ, ಆದರೆ ಯಾವತ್ತೂ ಸಹಾಯವನ್ನು ಬೇಡುವುದಿಲ್ಲ. ಸಂತೋಷದ ಜೀವನ. ಸಂತೋಷದ ಜೀವನಕ್ಕೆ ಎರಡು ಮಾರ್ಗಗಳಿವೆ. ಒಂದು ಗೌರವ, ಮತ್ತೊಂದು ಹಣ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.